Hello everyone, welcome back to my channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಬಿಂದಾಸಾಗಿ ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಸೊ ಇವತ್ತು ಶನಿವಾರ ಬೆಳಗ್ಗೆ 10:30 ಆಗಿದೆ. ಬೆಳಗ್ಗೆಯಿಂದಲೇ ಲಾಗ್ ಶುರು ಮಾಡಿದ್ದೀನಿ. ಸೊ ಏನಪ್ಪ ಬೆಳಗ್ಗೆನೇ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರೆ, ಆದ್ಯಂದು ಇವತ್ತು ಸ್ಕೂಲಲ್ಲಿ ಸ್ಕೂಲಲ್ಲಿ ಅಕಾಡೆಮಿಕ್ ಫೇರ್ ಅಂತ ಮಾಡ್ತಾ ಇದ್ದಾರೆ, ಎಕ್ಸಿಬಿಷನ್ ಇದೆ, ಹಾಗಾಗಿ ರೆಡಿ ಆಗಿದ್ದೀನಿ. ಸೊ ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದಲ್ಲ, ಅವಳಿಗೆ ಬಂದು ದಕ್ಷಿಣ ಕನ್ನಡ ಡಿಸ್ಟಿಕ್ ಬಂದಿತ್ತು. ಅವಳು ಹೇಗೆ ಪ್ರೆಸೆಂಟ್ ಮಾಡ್ತಾಳೆ, ಯಾರ್ಯಾರು ಯಾವ್ಯಾವ ಥರ ಪ್ರೆಸೆಂಟ್ ಮಾಡ್ತಾರೆ ಮಕ್ಕಳು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಸ್ಟೇ ಟ್ಯೂನ್, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮತ್ತು ಅಲ್ಲಿ ವಿಡಿಯೋ ನಾನು ಶೂಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಈಗ ಹೋಗೋಣ ಸ್ಕೂಲ್ ಹತ್ರ.
ಸೊ ಈಗ 11:30 ಆಗಿದೆ, ಸ್ಕೂಲ್ ಹತ್ರ ಬಂದಿದ್ದೀನಿ. ಅಂದರೆ ಎಲ್ಲ ಎಕ್ಸಿಬಿಷನ್ಸ್ ಎಲ್ಲ ಒಳಗಡೆ ಇದೆ. ಜಸ್ಟ್ ಇಲ್ಲಿ ಎಂಟ್ರೆನ್ಸ್ ಆರ್ಚ್ ಮಾಡಿದ್ದಾರೆ. ಈ ಕಡೆ ರೈಟ್ ಸೈಡ್ ಮಕ್ಕಳಿಗೆ ಪಾನಿಪುರಿ ತಿಂಡಿ ಎಲ್ಲ ಸೇಲ್ ಮಾಡ್ತಿದ್ರು. ಸೊ ಫಸ್ಟು ಲಾಸ್ಟಿಂದ ನೋಡ್ಕೊಂಡೋಗೋಣ ಅಂತ ಹೇಳಿಬಿಟ್ಟು ಫಸ್ಟ್ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ಎಂಟ್ರೆನ್ಸ್ ಎಲ್ಲ ತುಂಬ ಅಂದರೆ ತುಂಬಾ ಸಖತ್ತಾಗಿ ಮಾಡಿದರು. ಫಸ್ಟು ಈ ಕ್ಲಾಸ್ ರೂಮ್ಗೆ ಹೋದೆ ನಾನು. ಸೊ ಇಷ್ಟು ಸಖತ್ತಾಗಿ ಪ್ರಾಜೆಕ್ಟ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ Parent's ತುಂಬಾ ಪೇಷನ್ಸ್ ಬೇಕು. ಸೊ Parent's hats off. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟಾಗಿ ಮಾಡಿದರು. ನನಗಂತೂ ಖುಷಿ ಆಯಿತು, because ನಾನು ಫಸ್ಟ್ ಟೈಮ್ ಈ ಥರ ಎಜುಕೇಷನ್ ಬೇಸಸ್ ಎಕ್ಸಿಬಿಷನ್ ನೋಡಿದ್ದು. ಸೊ ಎಂಟ್ರೆನ್ಸಲ್ಲಿ ನೋಡಿ ಏನು ಸಖತ್ತಾಗಿ ಮಾಡಿದ್ದಾರೆ, ಭಾರತಾಂಬೆ ಥೀಮಲ್ಲಿ ಸೊ ಮಾಡಿದರು, ಇನ್ಕ್ರೆಡಿಬಲ್ ಇಂಡಿಯಾ ಅಂತ ಹೇಳಿಬಿಟ್ಟು. ಸೊ ರೋಬೋಟ್ ನೋಡಿ. ಸೊ ಇದು ಫಸ್ಟ್ ಕ್ಲಾಸ್ ರೂಮ್ಗೆ ನಾನು ವಿಸಿಟ್ ಮಾಡಿದೆ. ತಾಜ್ ಮಹಲ್ ನೋಡಿ ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಮಕ್ಕಳು ಪ್ರಾಕ್ಟೀಸ್ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ ಆ ಥೀಮ್ ಬಗ್ಗೆ.
ತಾಜ್ ಮಹಲ್ ಅಲ್ವಾ?
ಸೊ ನಾವು ಹೋದ ತಕ್ಷಣ ಪಟ ಪಟ ಅಂತ ಹೇಳ್ತಿದ್ರು. ಪಾಪ ಆ ಕ್ರೌಡಲ್ಲಿ ಏನು ಹೇಳ್ತಿದ್ದಾರಂತೂ ಕೇಳಿಸ್ತಾ ಇರಲಿಲ್ಲ, because individual ಆಗಿದ್ದರೆ ಕೇಳಿಸ್ತಿತ್ತು. ಒಂದೊಂದು ರೂಮಲ್ಲಿ ಅರೌಂಡ್ 10 ಮೆಂಬರ್ಸ್ ಇದ್ದರು ಅನಿಸುತ್ತೆ.
ಕೇಳಿಸಲ್ಲ ಬಿಡಪ್ಪಿ ಪಾಪ, ಸೌಂಡ್ ಅಲ್ವಾ?
ಸೊ 10 ಪ್ರಾಜೆಕ್ಟು ಆರ್ 15 ಪ್ರಾಜೆಕ್ಟ್ ಇತ್ತು ಅಂತ ಅನಿಸುತ್ತೆ.
I can't hear, it's okay, no problem.
ಆ crowd ಅಲ್ವಾ, ಮಕ್ಕಳಂದ್ರೇ ಕ್ರೌಡು, ಏನು ಕೇಳಿಸ್ತಾನೆ ಇರಲಿಲ್ಲ. ಸೊ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಇದು ಬಂದು Fort ಏನು ಸೂಪರಾಗಿ ಮಾಡಿದ್ದಾರೆ ನೋಡಿ, ರೆಡ್ ಫೋರ್ಟ್ ಅಂತ ಮಾಡಿದ್ದಾರೆ.
Red Fort.
ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ವಿಭಿನ್ನವಾಗಿ ಮಾಡಿದರು. ಸೊ ಇದು ಹಿಂದಿ ಥೀಮ್ ಅನಿಸುತ್ತೆ. ಒಂದಕ್ಕಿಂತ ಒಂದು ಮಗು ತುಂಬ ಟ್ಯಾಲೆಂಟೆಡು. ಸೊ ತುಂಬಾ ಖುಷಿ ಆಯಿತು ನನಗಂತೂ.
Not hear.
Thank you. Delhi ಹೌಸಾ? ಏನದ ಡೆಲ್ಲಿ ಹೌಸ್. ಸನತ್ ಫಾರ್ಮರ್. ಫಾರ್ಮರ್ ಹಿಂದಿಯಲ್ಲಿ ಬರ್ತಿದೆ ಯಾಕೆ? ಹಿಂದಿಯಲ್ಲಿ. ಹಾ, ವಾವ್, ತಾಜ್ ಮಹಲ್. Summer, rainy. Okay, ಕಾಣಿಸ್ತಿಲ್ಲ ಅದು. ವಿಂಟರ್, ಸಮ್ಮರ್ ಮಾತ್ರ ಕಾಣಿಸ್ತಾ, ಅದು ಕಾಣಿಸ್ತಾನೆ ಇಲ್ಲ ಪಿ. ಹಾ,
मेरा नाम है, मैं तीसरी कक्षा में। ये है मेरा चिड़ियाघर।
ಸಾರಿ,
ये है मेरा चिड़ियाघर।
very nice. Who made this?
हाँ
Very nice. ಹಾ,
शुभ्रा मेरा नाम है। ये है मेरा।
very nice. Thank you. Hi. It's okay, sit. ಹಾ, thank you. ಏನ್ ನೀನು? ಹಾ,
ವಿಶ್ವೇಶ್ವರಯ್ಯ,
ನೀನು
ಕೊಡಗು ಜಿಲ್ಲೆ, ಕೊಡಗು.
ನೀನು ಕೊಡಗು.
ಹಾ, ಎಲ್ಲಿ ಚಾಟ್ ಏನಿಲ್ವಾ? ಅದು ಹಾಯ್.
ನಾನು ಆದ್ಯ. ನಾನು ಒಂದನೇ ತರಗತಿಯಲ್ಲಿ ಈ ದಿನ ನಾನು ದಕ್ಷಿಣ ಕನ್ನಡದ ಫೇಮಸ್ ಬೀಚ್ಗಳು ಪೆಣಂಬೂರು ಕಡಲ ತೀರ ಮತ್ತು ಮಲ್ಪೆ ಕಡಲ ತೀರ. ಇಲ್ಲಿನ ದೇವಸ್ಥಾನಗಳು ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಶ್ರೀ ಮಂಜುನಾಥ ಟೆಂಪಲ್. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಊಟ ಮಂಗಳೂರು ಬನ್, ನೀರ್ ದೋಸೆ, ಕೆಂಪು ಚಟ್ನಿ, ಆಮೇಲೆ ಕೋಳಿ ಬಜೆ. ಬೇಕು ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನೋ ನಮ್ಮ ಅಣ್ಣಂದಿರೆ, ನೆಂಟ್ರೆ, ಇಷ್ಟರೇ, ನಿಮಗೇಕೆ ಕೊಡಬೇಕು ಕಪ್ಪ? ಹರ ಹರ ಮಹಾದೇವ.
ನಮಸ್ಕಾರ, ನನ್ನ ಹೆಸರು ರೋಹಿತ್. ನಾನು 4ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದಿನ ನನ್ನ ವಿಷಯ ಗೋಲ್ ಗುಂಬಜ್. ಗೋಲ್ ಗುಂಬಜ್ ಕರ್ನಾಟಕ ರಾಜ್ಯದ
ಸಖತ್ತಾಗಿ ಮಾಡಿದೆ ಕಣ.
ಮುಂದೆ ಆಗೋದು ಈಗಾಗೋದು, ಕಣಿ ಹೇಳ್ತೀನ್ರವ್ವ ಕಣಿ, ಕೈ ನೋಡಿ ಮುಖ ನೋಡಿ ಹೇಳ್ತೀನ್ರವ್ವ ಕಣಿ, ಕಣಿ ಹೇಳ್ತೀನ್ರವ್ವ ಕಣಿ. ಆ ಎಲ್ಲವ ನನ್ನ ಬಾಯಾಗಿಂದ ಜನ ನುಡಿಸ್ತಾಳ, ಕಣಿ ಹೇಳ್ತೀನ್ರವ್ವ ಕಣಿ ಕಣಿ. ಕನ್ನಡದ ಫೇಮಸ್ ಬೀಚ್ಗಳು ಮಲ್ಪೆ ಕಡಲ ತೀರ ಮತ್ತು ಪೆಣಂಬೂರ್ ಕಡಲ ತೀರ. ಇಲ್ಲಿನ ದೇವಸ್ಥಾನ ಶ್ರೀ ಮಂಜುನಾಥ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಊಟ ಮಂಗಳೂರು ಬನ್, ನೀರ್ ದೋಸೆ ಮತ್ತು ಕೆಂಪು ಚಟ್ನಿ, ಗೋಳಿ ಬಜೆ ಅಥವಾ ಮಂಗಳೂರು ಬೋಂಡ.
ಏ ಬಿದ್ದೈತ್ ನೋಡ, ಒಂದ್ ಎತ್ಕೊಡು.
ಇಲ್ಲಿನ ಓಟಗಳು ಕಂಬಳ ಓಟ, ಭೂತಾರಾಧನೆ ಮತ್ತು ಯಕ್ಷಗಾನ. ಧನ್ಯವಾದ.
ಸಾಕ್ ಬಿಡಪ್ಪಿ, ಏನ ಪಾಪ.
Globe. It's okay, fair station. Nice, nicely made. ಏನಿದು? What is it? Oh, very nice. Hi ಮಾಡು. ಓ ನೀನು hi, say hi. Seeds, ಇದು ಸೀಡ್ಸ್ ಬಂದೇ ಇಲ್ವಲ್ಲ P? This seeds not came, no? Please no.
Good morning, ma'am. My name is Afra Sultana from grade 5 B. Today my topic is skeletal system. Skeletal system is like the body system made up of all your bones that give your body its shape. It helps you to move and protect organs like your heart and your brain. Thank you. Have a nice day.
Thank you.
In our daily life, and yoga is like a magic game. Yoga helps us to stretch our body and makes our mind super calm. Now we will see how magic there in a yoga. First picture you can see lady.
Good morning everyone. My name is
ಬೇಡ, ಇದು ಮಾತ್ರ ತಗೊಂತೀನಿ.
And the things which they touch, they lot get over. And at village they said air has been natural, and there are lot of this generation, there are lot of pollution in villages also. And people go at morning and evening, people go for exercise in parks and children play, and there are lot of trees.
Which pollute with the pollution also, and mosquitoes which bite us and cause malaria, dengue, etc. At last but not the least, we have to visit the doctor and we have to consult the doctor medication also with the proper health and medicine. And thank you for have a nice day.
ಏನು ರಾಷ್ಟ್ರಪತಿ ಭವನ. ರಾಷ್ಟ್ರಪತಿ ಭವನ ಬಾ, ಬರೀ ಫೋಟೋಗಳು ಇಟ್ಕೊಂಡು ಹೋಗೋದು. Rain water harvest ಮಾಡ್ಲಿಂಗ್ effect. No power only. Why power is not there? ಮತ್ತೆ ಹೆಂಗ್ ಇಟ್ಕೊಳೋದು ಫೋಟೋಗಳು? ನಮ್ಗೆ ಚೆನ್ನಾಗಿ ಕಾಣಲ್ಲ, ಕತ್ಲು ಕತ್ಲು. ಬಾ ಬಾ ಗೋ. ಹೇಗಿತ್ತು ಮಗನೇ
Super ಆಗಿತ್ತು ಮಾಮ್. ಸ್ಪೀಚ್ ಅದು ಸೂಪರ್ ಆಗಿತ್ತು.
ಎಕ್ಸಿಬಿಷನ್? ಚೆನ್ನಾಗಿತ್ತ? ಮುಗೀತಾ?
ಹಾಂ, ಮುಗೀತು.
ಮನೆಗೆ ಹೋಗೋದಾ?
ಹಾಂ.
ಸೊ ಈಗ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಫೋಟೋಸು ವೀಡಿಯೋಸು ತಗೊಂಡೆ. ಎಲ್ಲರೂ ತೊಗೊಳ್ತಾ ಇದ್ರು, ಹಾಗಾಗಿ ನಾನು ಕೂಡ ತೊಗೊಂಡೆ. ಸೊ 1 o'clock ಬಿಟ್ಟರು, ಇನ್ನೂ ನಡೀತಿತ್ತು ಎಕ್ಸಿಬಿಷನ್, ಬೇರೆ ಮಕ್ಕಳೆಲ್ಲ ಕುತ್ಕೊಂಡಿದ್ರು.
ಇಲ್ಲಿ ನಿಂತ್ಕೊಂಡು ಇಲ್ಲಿ ಪೋಸ್
ಬಟ್ ನಾನು ಕೇಳಿಕೊಂಡು ಮತ್ತೆ ಬಂದು ಮನೆಗೆ ಹೋಗೋಕ್ಕಾಗಲ್ಲ, ಹೇಗೋ ಹೋಗಿದ್ದೀರಲ್ಲ ಕೇಳಿಕೊಂಡು ಕರ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಮ್ಯಾಮ್ ಹತ್ರ ಪರ್ಮಿಷನ್ ತಗೊಂಡು ಸೊ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ.
ಹಾ, ಈ ಕಡೆ ತಿರುಗು, ಈ ಕಡೆ ತಿರುಗು. ಸೊ ಈಗ ಮನೆಗೆ ಬಂದ್ವಿ. ಈಗ ಟೈಮ್ ಬಂದು 1 o'clock ಆಗೋಯ್ತು, ಇಷ್ಟೊತ್ತಾಗೋಯ್ತು. ಇನ್ನು ಮೇಲೆ ಸೆಕೆಂಡ್ ಫ್ಲೋರು ಥರ್ಡ್ ಫ್ಲೋರಲ್ಲೆಲ್ಲ ಇತ್ತು ಎಕ್ಸಿಬಿಷನ್. ನಾನೇನು ಹೋಗಲಿಲ್ಲ, ಫುಲ್ಲು ಟಯರ್ಡ್ ಆಗಿದ್ಲು ಆದ್ಯ. ಹಾಗಾಗಿ ಪರ್ಮಿಷನ್ ಕೇಳಿ ಕರ್ಕೊಂಬಂದ್ಬಿಟ್ಟೆ ಅವಳನ್ನ. ಈಗ ಸಾಂಬಾರಿದೆ, ಅದಕ್ಕೆ ಅಡುಗೆ ಮಾಡಿ ಊಟ ಮಾಡ್ತೀವಿ. ಇನ್ನು ಸಂಜೆ ಭರತನಾಟ್ಯ ಕ್ಲಾಸ್ ಕೂಡ ಇದೆ, ಅದಕ್ಕೂ ಕರ್ಕೊಂಡು ಹೋಗ್ಬೇಕು. ಸೊ ಇವತ್ತಿನ ವೀಡಿಯೋ ಫುಲ್ ಲೆಂತ್ ಆಗುತ್ತೆ ಅಂತ ಅನಿಸುತ್ತೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಆದ್ಯಗೆ ಹೇಗನ್ನಿಸ್ತು ಅಂತ ಕೇಳೋಣ ಬನ್ನಿ, because ಅವಳು ಫಸ್ಟ್ ಟೈಮ್ ಅಲ್ವಾ ಈ ಸ್ಕೂಲು ಎಕ್ಸಿಬಿಷನ್ಸ್ ಎಲ್ಲ. ಹೇಗನ್ನಿಸ್ತು ಚಿನ್ನು?
ಸೂಪರ್ ಅನಿಸ್ತು. ಸ್ಪೀಚ್ ಕೂಡ ಚೆನ್ನಾಗಿತ್ತು
ಖುಷಿ ಆಯಿತಾ? ಖುಷಿ ಅನಿಸ್ತಾ?
ಅನಿಸ್ತು.
ಏನಾಯಿತು ಕಾಲು?
ಅಲ್ಲೇನೋ ಚುಚ್ಚಿಸ್ತು.
ಎಲ್ಲಿ?
ಅಲ್ಲಿ ಮುಳ್ತಾರೆ.
ಹೌದಾ? ಇದಾ?